ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ PUC ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟ ಬಿಟ್ಟ ಸ್ಥಳದ ಪ್ರಮುಖ ಪ್ರಶ್ನೆಗಳನ್ನು ನಾವು ಈ ಭಾಗದಲ್ಲಿ ಅಧ್ಯಯನ ಮಾಡ್ತಾ ಬರೋಣ. ಸೂಕ್ತ ಪದಗಳನ್ನು ಆರಿಸಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ. Some aspects of family in Mahuva ಗ್ರಂಥದ ಲೇಖಕರು ಡ್ಯಾಶ್. ಭಾರತೀಯ ಗ್ರಾಮಗಳನ್ನು ಪುಟ್ಟ ಗಣರಾಜ್ಯ ಎಂದು ಕರೆದವರು ಡ್ಯಾಶ್. WWW ಕಂಡುಹಿಡಿದವರು ಡ್ಯಾಶ್. ಭಾರತದಲ್ಲಿ ಪ್ರಥಮ ವಾರ್ತಾಪತ್ರಿಕೆ ಡ್ಯಾಶ್. ಸ್ವಗೌರವ ಚಳುವಳಿ ಆರಂಭಿಸಿದವರು dash. Some aspects of family in Mahuva ಈ ಗ್ರಂಥವನ್ನು ಬರೆದವರು ಯಾರು ಅಂತ ಕೇಳಿದರೆ IP Desai ಅವರು ಈ ಗ್ರಂಥವನ್ನು ಬರೆದಿದ್ದಾರೆ. Some aspects of family in Mahuva ಗ್ರಂಥ. ಭಾರತೀಯ ಗ್ರಾಮಗಳನ್ನು ಪುಟ್ಟ ಗಣರಾಜ್ಯ ಅಂತ ಕರೆದವರು ಚಾರ್ಲ್ಸ್ ಮೆಟ್ಕಾಫ್. WWW ಇದನ್ನು ಕಂಡುಹಿಡಿದವರು ಟಿಮ್ ಬೆರ್ನರ್ಸ್. ಭಾರತದಲ್ಲಿ ಪ್ರಥಮ ವಾರ್ತಾಪತ್ರಿಕೆ ಸಂವಾದ ಕೌಮುದಿ. ಸ್ವಗೌರವ ಚಳವಳಿ ಆರಂಭಿಸಿದವರು EV Ramaswamy Nair. ಎರಡನೇ ಗುಂಪಿಗೆ ಬರೋಣ. ತರವಾಡು ಎಂದರೆ ಡ್ಯಾಶ್. ಮೆಕ್ಡೊನಾಲ್ಡ್ ಆಫ್ ಸೊಸೈಟಿ ಕೃತಿ ಬರೆದವರು. ಸಮೂಹ ಮಾಧ್ಯಮಗಳನ್ನು ಸಾಂಸ್ಕೃತಿಕ ಉದ್ಯಮ ಎಂದು ಕರೆದವರು. ಕಿಶನ್ ಗರ್ಹಿ ಗ್ರಾಮ್ ಅಧ್ಯಯನ ಮಾಡಿದವರು. ಭೀಮಸೇನೆಯನ್ನು ಆರಂಭಿಸಿದವರು. ತರವಾಡು ಎಂದರೆ ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆ. ಮೆಕ್ಡೊನಾಲ್ಡ್ ಆಫ್ ಸೊಸೈಟಿ ಕೃತಿಯನ್ನು ಬರೆದವರು ಜಾರ್ಜ್ ರಿಟ್ಜರ್. ಸಮೂಹ ಮಾಧ್ಯಮವನ್ನು ಸಾಂಸ್ಕೃತಿಕ ಉದ್ಯಮ ಎಂದು ಕರೆದವರು ಅರ್ಡೆನ್ರೋ. ಸಮೂಹ ಮಾಧ್ಯಮವನ್ನು ಸಾಂಸ್ಕೃತಿಕ ಉದ್ಯಮ ಅಂತ ಕರೆದವರು ಅರ್ಡೆನ್ರೋ. ಆಮೇಲೆ ಕಿಶನ್ ಗರ್ಹಿ ಗ್ರಾಮ್ ಅಧ್ಯಯನ ಮಾಡಿದವರು ಮೆಕಿಮ್ ಮೆರಿಯಟ್ ಹಾಗೂ ಭೀಮಸೇನೆಯನ್ನು ಆರಂಭಿಸಿದವರು ಬಿ ಶ್ಯಾಮಸುಂದರ್. ಅಲ್ಲಿಗೆ 10 ಪ್ರಶ್ನೆಗಳನ್ನು ನಾವು ಅಧ್ಯಯನ ಮಾಡಿದ್ದೀವಿ. ಗುಜರಾತಿನ ಮಹೋವಾ ಪಟ್ಟಣವನ್ನು ಅಧ್ಯಯನ ಮಾಡಿದವರು ಡ್ಯಾಶ್. ನೆನಪಿನ ಹಳ್ಳಿ ಪುಸ್ತಕ ಬರೆದವರು ಡ್ಯಾಶ್. ಮೊದಲ ಕನ್ನಡದ ಸುದ್ದಿಪತ್ರಿಕೆ ಡ್ಯಾಶ್. ಟೆಲಿಶಾಪಿಂಗ್ ಪರಿಚಯಿಸಿದವರು ಡ್ಯಾಶ್. SNDP ಸಂಘಟನೆ ಆರಂಭಿಸಿದವರು ಡ್ಯಾಶ್. ನೆನಪಿನ ಹಳ್ಳಿ ಈ ಪುಸ್ತಕವನ್ನು ಬರೆದವರು IP Desai ಅವರು. ಸಾರಿ, ಗುಜರಾತಿನ ಒಂದು ಸಣ್ಣ ಕರೆಕ್ಷನ್, ಗುಜರಾತಿನ ಮಹೋವಾ ಪಟ್ಟಣವನ್ನು ಅಧ್ಯಯನ ಮಾಡಿದವರು IP Desai. ನೆನಪಿನ ಹಳ್ಳಿ ಪುಸ್ತಕವನ್ನು ಬರೆದವರು MN Srinivas ಅವರು. ಮೊದಲ ಕನ್ನಡ ಸುದ್ದಿ ಪತ್ರಿಕೆ ಮಂಗಳೂರು ಸಮಾಚಾರ. ಟೆಲಿಶಾಪಿಂಗ್ ಎಂಬ ಪರಿಕಲ್ಪನೆ ಪರಿಚಯಿಸಿದವರು ಮೈಕಲ್ ಆಲ್ಡ್ರಿಚ್. SNDP ಆರಂಭಿಸಿದವರು ಶ್ರೀ ನಾರಾಯಣ ಗುರು. ಸತಿ ನಿಷೇಧ ಕಾಯ್ದೆ ಜಾರಿಗೆ ಬಂದ ವರ್ಷ dash. Urbanisation way of life ಎಂಬ ಗ್ರಂಥವನ್ನು ಬರೆದವರು ಡ್ಯಾಶ್. ರಾಬರ್ಟ್ ಪುಟ್ನಮ್ ಬರೆದ ಗ್ರಂಥ ಡ್ಯಾಶ್. ಕೃತಕ ನೈಜತೆ ಪರಿಕಲ್ಪನೆ ಪರಿಚಯಿಸಿದವರು ಡ್ಯಾಶ್. ಮಲಪ್ರಭಾ ಹೋರಾಟ ನಡೆದ ಸ್ಥಳ ಡ್ಯಾಶ್.
ಈಗ ಸತಿ ನಾರಾಯಣ ಸತಿ ನಿಷೇಧ ಕಾಯ್ದೆ ಜಾರಿಗೆ ತಂದವರು, ಸತಿ ನಿಷೇಧ ಕಾಯ್ದೆ ಇದನ್ನು ಜಾರಿಗೆ ಬಂದಂತಹ ವರ್ಷ ಯಾವುದು ಅನ್ನುವಂತಹ ಪ್ರಶ್ನೆ. 1829ರಲ್ಲಿ ಸತಿ ನಿಷೇಧ ಕಾಯ್ದೆ ಜಾರಿಗೆ ಬಂತು. ಅರ್ಬನೈಸೇಷನ್ ವೇ ಆಫ್ ಲೈಫ್ ಎಂಬ ಗ್ರಂಥವನ್ನು ಬರೆದವರು ಯಾರು ಅನ್ನುವಂತಹ ಪ್ರಶ್ನೆ. ಲೂಯಿಸ್ ವರ್ತ್ ಅವರು ಈ ಅರ್ಬನೈಸೇಷನ್ ಆಫ್ ಲೈಫ್ ಗ್ರಂಥವನ್ನು ಬರೆದಿದ್ದಾರೆ. ರಾಬರ್ಟ್ ಪುಟ್ನಮ್ ಅವರು ಬರೆದ ಗ್ರಂಥ ಬೌಲಿಂಗ್ ಅಲೋನ್, ಈ ಗ್ರಂಥವನ್ನು ಬರೆದಾರೆ ರಾಬರ್ಟ್ ಪುಟ್ನಮ್. ಕೃತಕ ನೈಜತೆ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಜೀನ್ ಬುಡ್ರಿ ಲಾರ್ಡ್. ಹಾಗೂ ಮಲಪ್ರಭಾ ಹೋರಾಟ ನಡೆದದ್ದು ನವಲಗುಂದದಲ್ಲಿ. ಅಲ್ಲಿಗೆ 20 ಬಿಟ್ಟ ಸ್ಥಳವನ್ನು ಅಧ್ಯಯನ ಮಾಡಿದ್ದೀವಿ. ನರಸಿಂಗನ್ರವರ ಅವಿಭಕ್ತ ಕುಟುಂಬದ ಮೂಲ ಪ್ರಮುಖ ಉದ್ಯೋಗ ಡ್ಯಾಶ್. ಕಿಶನ್ಗಾರಹಿ ಗ್ರಾಮ ಅಧ್ಯಯನ ಮಾಡಿದವರು ಡ್ಯಾಶ್. ರಿಪೀಟ್ ಆಗಿದೆ ಈ ಪ್ರಶ್ನೆ. ವಿದ್ಯುನ್ಮಾನ ಮಾಧ್ಯಮವು ಜಾಗತಿಕ ಗ್ರಾಮವನ್ನು ನಿರ್ಮಿಸಿದೆ ಎಂದವರು ಡ್ಯಾಶ್. ಮಕ್ಕಳ ಲಿಂಗಾನುಪಾತದಲ್ಲಿ ಅತ್ಯಂತ ಕಡಿಮೆ ಇರುವ ರಾಜ್ಯ ಡ್ಯಾಶ್. ಸತ್ಯಶೋಧಕ ಸಮಾಜ ಸ್ಥಾಪನೆ ಮಾಡಿದವರು ಡ್ಯಾಶ್. ನರಸಿಂಗನರವರ ಅವಿಭಕ್ತ ಕುಟುಂಬದ ಪ್ರಮುಖ ಉದ್ಯೋಗ ಕೃಷಿ. ಕಿಶನ್ಗಾರಹಿ ಗ್ರಾಮ್ ಅಧ್ಯಯನವನ್ನು ಮಾಡಿದವರು ಮೆಕ್ಕಿ ಮೆರಿಯಟ್. ವಿದ್ಯುನ್ಮಾನ ಮಾಧ್ಯಮ ಜಾಗತಿಕ ಗ್ರಾಮ ನಿರ್ಮಿಸಿದೆ ಎಂದವರು ಮಾರ್ಷಲ್ ಮ್ಯಾಕ್ಲುಹಾನ್. ಮಕ್ಕಳ ಲಿಂಗಾನುಪಾತ ಅತ್ಯಂತ ಕಡಿಮೆ ಇರುವ ರಾಜ್ಯ ಪಂಜಾಬ್. ಸತ್ಯಶೋಧಕ ಸಮಾಜ ಸ್ಥಾಪನೆ ಮಾಡಿದವರು ಜ್ಯೋತಿರಾವ್ ಫುಲೆ. ಮುಂದಿಂದು ಹಿಂದೂ ಅವಿಭಕ್ತ ಕುಟುಂಬದ ಮುಖ್ಯಸ್ಥ ಡ್ಯಾಶ್. ವಿಸ್ತೃತ ಪರಂಪರೆ ಮತ್ತು ಕಿರು ಪರಂಪರೆ ಪರಿಕಲ್ಪನೆ ಪರಿಚಯಿಸಿದವರು ಡ್ಯಾಶ್. ಭಾರತದ ಮೊದಲ ದಿನಪತ್ರಿಕೆ ಡ್ಯಾಶ್. ಕನ್ನಡದ ಪತ್ರಿಕೋದ್ಯಮದ ಪಿತಾಮಹ ಡ್ಯಾಶ್. ಸ್ವಗೌರವ ಚಳುವಳಿ ಆರಂಭಿಸಿದವರು ಡ್ಯಾಶ್. ಹಿಂದೂ ಅವಿಭಕ್ತ ಕುಟುಂಬದ ಮುಖ್ಯಸ್ಥ ಕರ್ತ. ವಿಸ್ತೃತ ಪರಂಪರೆ ಮತ್ತು ಕಿರು ಪರಂಪರೆ ಪರಿಕಲ್ಪನೆಯನ್ನು ಪರಿಚಯಿಸಿದವರು ರಾಬರ್ಟ್ ರೆಡ್ಫೀಲ್ಡ್. ಭಾರತದ ಮೊದಲ ದಿನಪತ್ರಿಕೆ ಸಂವಾದ ಕೌಮುದಿ. ಕನ್ನಡದ ಪತ್ರಿಕೋದ್ಯಮದ ಪಿತಾಮಹ ಪ್ರೊಫೆಸರ್ ವೆಂಕಟಕೃಷ್ಣಯ್ಯ. ಸ್ವಗೌರವ ಚಳವಳಿ ಆರಂಭಿಸಿದವರು ಇ.ವಿ. ರಾಮಸ್ವಾಮಿ ನಾಯರ್. ಮುಂದುವರೆದು 30 ಪ್ರಶ್ನೆಗಳಾಗಿದ್ದಾವೆ. ಮುಂದಿನ ಒಂದು ಹಂತಕ್ಕೆ ಬರೋಣ. ಭಾರತಕ್ಕೆ ಕ್ರೈಸ್ತ ಧರ್ಮ ಪರಿಚಯಿಸಿದವರು, ಮೊದಲು ಪರಿಚಯಿಸಿದವರು ಡ್ಯಾಶ್. ಧಾರವಾಡ ಜಿಲ್ಲೆಯ ಲೋಕೂರು ಗ್ರಾಮದಲ್ಲಿ ನೆಲೆಸಿರುವ ಅವಿಭಕ್ತ ಕುಟುಂಬದ ಮುಖ್ಯಸ್ಥ ಡ್ಯಾಶ್. ಪಂಚಾಯತ್ ವ್ಯವಸ್ಥೆಯಲ್ಲಿ ಶಿಫಾರಸು ಮಾಡಿದ ಸಮಿತಿ, ಪಂಚಾಯತ್ ರಾಜ್ ವ್ಯವಸ್ಥೆ ಶಿಫಾರಸು ಮಾಡಿದ ಸಮಿತಿ ಡ್ಯಾಶ್. ಬೌಲಿಂಗ್ ಅಲೋನ್ ಗ್ರಂಥ ಬರೆದವರು ಡ್ಯಾಶ್. ಕನ್ನಡ ಸಾಹಿತ್ಯವನ್ನು ಬೂಸಾ ಸಾಹಿತ್ಯ ಎಂದು ಕರೆದವರು ಡ್ಯಾಶ್. ಭಾರತಕ್ಕೆ ಕ್ರೈಸ್ತಧರ್ಮವನ್ನು ಮೊದಲು ಪರಿಚಯಿಸಿದವರು Saint Thomas and Saint Bartholomew. Dharwad ಜಿಲ್ಲೆಯ ಲೋಕೂರು ಗ್ರಾಮದಲ್ಲಿ ನೆಲೆಸಿರುವ ಅವಿಭಕ್ತ ಕುಟುಂಬದ ಮುಖ್ಯಸ್ಥ ಭೀಮಣ್ಣ ಜೀನಪ್ಪ ನರಸಿಂಗನವರ್. ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಪರಿಚಯಿಸಿ ಮಾಡಿದ್ದು ಬಲವಂತರಾಯ್ ಮೆಹ್ತಾ ಸಮಿತಿ. Bowling alone Robert Putnam. Kannada ಸಾಹಿತ್ಯವನ್ನು ಬೂಸಾ ಸಾಹಿತ್ಯ ಎಂದು ಕರೆದವರು ಬಿ ಬಸಲಿಂಗಪ್ಪ. ಮುಂದಿನ ಒಂದು ಪ್ರಶ್ನೆಗಳ ಗುಂಪಿಗೆ ಬರೋಣ. 2011ರ ಜನಗಣತಿಯ ಪ್ರಕಾರ ಭಾರತದ ಲಿಂಗಾನುಪಾತ 1000 ಪುರುಷರಿಗೆ ಡ್ಯಾಶ್ ಮಹಿಳೆಯರು. ಜನಸಂಖ್ಯಾ ವಿಭಜಕ ವರ್ಷ ಡ್ಯಾಶ್. ಲಿಜ್ಜತ್ನ ಕೇಂದ್ರ ಕಚೇರಿ ಇರುವ ಸ್ಥಳ dash. Kinship organisation in India ಗ್ರಂಥ ಬರೆದವರು ಡ್ಯಾಶ್. ಮಾಧ್ಯಮ ದೊರೆ ಡ್ಯಾಶ್.
ಜನಸಂಖ್ಯಾ ಲಿಂಗಾನುಪಾತ 2011ರ ಜನಗಣತಿಯ ಪ್ರಕಾರ 1000 ಪುರುಷರಿಗೆ 940 ಸ್ತ್ರೀಯರು. ಜನಸಂಖ್ಯಾ ವಿಭಜಕ ವರ್ಷ 1921. ಲಿಜ್ಜತ್ನ ಕೇಂದ್ರ ಕಚೇರಿ Mumbai. Kinship organisation in India ಎಂಬ ಕೃತಿಯನ್ನು ಬರೆದವರು ಇರಾವತಿ ಕರ್ವೆ. ಮಾಧ್ಯಮ ದೊರೆ ರಾಬರ್ಟ್ ಮರ್ಡೋಕ್ ಇವರನ್ನು, ರೂಪರ್ಟ್ ಮರ್ಡೋಕ್ ಇವರನ್ನು ಮಾಧ್ಯಮ ದೊರೆ ಅನ್ನೋದಾಗಿ ಕರಿತೀವಿ. ಡ್ಯಾಶ್ ಇದು ಪ್ರಾಚೀನ ಭಾರತದ ಪ್ರಾಚೀನ ಹೆಸರು. ಅವಿಭಕ್ತ ಕುಟುಂಬವನ್ನು ಮಹಾಮನೆ ಎಂದವರು ಡ್ಯಾಶ್. ಭಾರತದ ಗ್ರಾಮಗಳ ಪ್ರಮುಖ ಉದ್ಯೋಗ ಡ್ಯಾಶ್. ವರ್ಲ್ಡ್ ವೈಡ್ ವೆಬ್ ಪರಿಚಯಿಸಿದವರು ಡ್ಯಾಶ್. ಸ್ವಗೌರವ ಅಥವಾ ದ್ರಾವಿಡ ಚಳುವಳಿಯನ್ನು ಆರಂಭಿಸಿದವರು ಡ್ಯಾಶ್. ಇಲ್ಲಿ ಜಂಬೂದ್ವೀಪ ಒಂದು ಭಾರತದ ಪ್ರಾಚೀನ ಹೆಸರು. ಅವಿಭಕ್ತ ಕುಟುಂಬವನ್ನು ಮಹಾಮನೆ ಅಂತ ಕರೆದವರು ಹೆನ್ರಿ ಮೇನ್ ಅವರು. ಆನಂತರ ಭಾರತದ ಗ್ರಾಮಗಳ ಪ್ರಮುಖ ಉದ್ಯೋಗ ಕೃಷಿ ಅಥವಾ ವ್ಯವಸಾಯ. ವರ್ಲ್ಡ್ ವೈಡ್ ವೆಬ್ ಅನ್ನು ಪರಿಚಯಿಸಿದವರು ಟೀಮ್ ವೆಬ್ ವೆರ್ನರ್ಸ್ ಲೀ ಅವರು. Berners Lee, Tim Berners Lee, correction ಮಾಡ್ಕೊಳ್ಳಿ, ಟೀಮ್ ಬೆರ್ನರ್ಸ್ ಲೀ ಅವರು ವರ್ಲ್ಡ್ ವೈಡ್ ವೆಬ್ ಅನ್ನು ಪರಿಚಯಿಸಿದವರು. ಸ್ವಗೌರವ ಅಥವಾ ದ್ರಾವಿಡ ಚಳುವಳಿಯನ್ನು ಆರಂಭಿಸಿದವರು EV Ramaswamy Nair ಅವರು. ಮುಂದುವರೆದು ಗುಜರಾತಿನ ಮಹೋವಾ ಪಟ್ಟಣವನ್ನು ಅಧ್ಯಯನ ಮಾಡಿದವರು ಡ್ಯಾಶ್. ನೆನಪಿನ ಹಳ್ಳಿ ಗ್ರಂಥ ಬರೆದವರು ಡ್ಯಾಶ್. ಕನ್ನಡದ ಮೊದಲ ದಿನಪತ್ರಿಕೆ ಡ್ಯಾಶ್. ಟೆಲಿಶಾಪಿಂಗ್ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಡ್ಯಾಶ್. SNDP ಚಳುವಳಿಯನ್ನು ಆರಂಭಿಸಿದವರು ಡ್ಯಾಶ್. ಆಲ್ರೆಡಿ ರಿಪೀಟೆಡ್ ಆಗಿರುವಂತಹ ಒಂದು ಅಂಶ ಇದು, ತೊಂದರೆ ಇಲ್ಲ, ರಿವಿಷನ್ ಮಾಡ್ಕೊಳ್ಳೋಣ. ಗುಜರಾತಿನ ಮಹೋವಾ ಪಟ್ಟಣವನ್ನು ಅಧ್ಯಯನ ಮಾಡಿದವರು IP Desai. ನೆನಪಿನ ಹಳ್ಳಿ ಗ್ರಂಥ ಬರೆದವರು MN Srinivas. ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ. ಟೆಲಿಶಾಪಿಂಗ್ ಮೈಕಲ್ ಅಲ್ಡ್ರಿಚ್ ಹಾಗೂ SNDPಯನ್ನು ಆರಂಭಿಸಿದವರು ಶ್ರೀ ನಾರಾಯಣ ಗುರು. ಪ್ರಬಲ ಜಾತಿ ಎಂಬ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು ಅನ್ನುವ ಒಂದು ಮುಂದಿನ ಪ್ರಶ್ನೆ. ರೈತರ ಆತ್ಮಹತ್ಯೆಗೆ ಒಂದು ಕಾರಣ. ಬಾರ್ಬಿ ಗೊಂಬೆ ಡ್ಯಾಶ್ ಸಂಕೇತ. ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ. ಮದ್ರಾಸ್ನಲ್ಲಿ ಬ್ರಾಹ್ಮಣೇತರ ಚಳವಳಿ ಆರಂಭಿಸಿದವರು ಡ್ಯಾಶ್. ಪ್ರಬಲ ಜಾತಿ ಪರಿಕಲ್ಪನೆ ಪರಿಚಯಿಸಿದವರು MN Srinivas ಅವರು. ರೈತರ ಆತ್ಮಹತ್ಯೆಗೆ ಒಂದು ಕಾರಣ ಬೆಳೆ ನಾಶ ಕೊಟ್ಟಂತಹ ಆಯ್ಕೆಗಳಲ್ಲಿ. ಆಮೇಲೆ ಬಾರ್ಬಿ ಗೊಂಬೆ ಜಾಗತಿಕ ಪ್ರಜೆಯ ಒಂದು ಸಂಕೇತ. ಕರ್ನಾಟಕ ರಾಜ್ಯದ ರೈತ ಸಂಘದ ಅಧ್ಯಕ್ಷ HS Rudrappa. ಮದ್ರಾಸ್ನಲ್ಲಿ ಬ್ರಾಹ್ಮಣೇತರ ಚಳವಳಿ ಆರಂಭಿಸಿದವರು ಜಸ್ಟಿಸ್ ಪಾರ್ಟಿ. ಇಲ್ಲಿ ಪಾರ್ಟಿಯನ್ನು ಕೇಳಿದ್ದಾರೆ, ಕೊಟ್ಟಿದ್ದಾರೆ, ಹಾಗೆ ಆಯ್ಕೆಯನ್ನು ಬರೀಬೇಕು ಜಸ್ಟಿಸ್ ಪಾರ್ಟಿಯನ್ನು. ಮುಂದುವರೆದು ಬ್ರಾಹ್ಮಣೀಕರಣ ಎಂಬ ಕಲ್ಪನೆಯನ್ನು ಪರಿಚಯಿಸಿದವರು ಡ್ಯಾಶ್. ಆರ್ಯ ಸಮಾಜದ ಸ್ಥಾಪಕರು ಡ್ಯಾಶ್. ರಾಮಕೃಷ್ಣ ಮಿಷನ್ ಸ್ಥಾಪಕರು ಡ್ಯಾಶ್. ಹರಿಜನ ಸೇವಕ ಸಂಘದ ಸ್ಥಾಪಕರು ಡ್ಯಾಶ್. ಕರ್ನಾಟಕದ ಪ್ರಥಮ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಡ್ಯಾಶ್. ಆರ್ಯ ಸಮಾಜ ಸ್ಥಾಪಕರು ದಯಾನಂದ ಸರಸ್ವತಿ. ರಾಮಕೃಷ್ಣ ಮಿಷನ್ ಸ್ಥಾಪಕರು ಸ್ವಾಮಿ ವಿವೇಕಾನಂದ. ಹರಿಜನ ಸೇವಕ ಸಂಘದ ಸ್ಥಾಪಕರು ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಒಂದು ಬಿಟ್ಟೋಯ್ತು ಅಂದ್ಕೊಡ್ತೀನಿ. ಬ್ರಾಹ್ಮಣೀಕರಣ ಎಂಬ ಪರಿಕಲ್ಪನೆಯನ್ನು ಪರಿಚಯಿಸಿದವರು MN Srinivas ಅವರು. ಆರ್ಯ ಸಮಾಜ ದಯಾನಂದ ಸರಸ್ವತಿ, ರಾಮಕೃಷ್ಣ ಮಿಷನ್ ಸ್ವಾಮಿ ವಿವೇಕಾನಂದ. ಹರಿಜನ ಸೇವಕ ಸಂಘ ಟಕ್ಕರ್ ಬಾಪಾ ಅವರು ಈ ಹರಿಜನ ಸೇವಕ ಸಂಘವನ್ನು ಆರಂಭಿಸಿದ್ದಾರೆ. ಇನ್ನು ಕರ್ನಾಟಕದ ಪ್ರಥಮ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಶ್ರೀ ನಾಗನಗೌಡ ಅವರು. ಹೀಗೆ 60 ಅತ್ಯಂತ ಪ್ರಮುಖ ಬಿಟ್ಟ ಸ್ಥಳಗಳನ್ನು ನಾವು ನೋಡಿದ್ದೀವಿ. ಇವೆಲ್ಲವುಗಳನ್ನು ಹಾಗೂ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಂಶಗಳು, ದ್ವಿತೀಯ PUCಗೆ ಸಂಬಂಧಪಟ್ಟಂತಹ 2 ಅಂಕಗಳ ಪ್ರಶ್ನೋತ್ತರಗಳು, 1 ಅಂಕದ ಪ್ರಶ್ನೋತ್ತರಗಳು, 5 ಅಂಕದ ಪ್ರಶ್ನೋತ್ತರಗಳು, 10 ಅಂಕದ ಪ್ರಶ್ನೋತ್ತರಗಳು, ಬಿಟ್ಟ ಸ್ಥಳ ಹೊಂದಿಸಿ ಬರೆಯಿರಿ, ಇವೆಲ್ಲವುಗಳನ್ನು ತಯಾರಿಸಿಕೊಡುವಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಾಡ ಕುಮಟಾ ಉತ್ತರ ಕನ್ನಡ ಇಲ್ಲಿನ ಸಮಾಜಶಾಸ್ತ್ರ ಉಪನ್ಯಾಸಕರಾದ ಶ್ರೀ ಶಂಕರ್ ನಾರಾಯಣ್ ಪಟ್ಗಾರ್ ಸರ್ ಅವರ ಪ್ರಮುಖವಾದ ಪಾತ್ರ ಇದೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ನಾವು ಈ ಬಿಟ್ಟ ಸ್ಥಳ ಭಾಗವನ್ನು ಮುಗಿಸೋಣ. ಇಲ್ಲಿಗೆ ನಾವು ಬಹುತೇಕ ಸಮಾಜಶಾಸ್ತ್ರದ 1 ಅಂಕ, 2 ಅಂಕ, ಬಿಟ್ಟ ಸ್ಥಳ ಹೊಂದಿಸಿ ಬರೆಯಿರಿ, 5 ಅಂಕ, 10 ಅಂಕ ಎಲ್ಲವನ್ನೂ ನೋಡಿದ್ದೀವಿ. ಎಲ್ಲವನ್ನ ಚೆನ್ನಾಗಿ ನೋಡಿಕೊಂಡು ಒಂದ್ಸಲ ಮೆಲ್ಕು ಹಾಕ್ಕೊಂಡು ನಾಳಿನ ಪರೀಕ್ಷೆಯನ್ನು ಚೆನ್ನಾಗಿ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ ನಾವು ಈ ವಿಡಿಯೋವನ್ನು ಮುಗಿಸೋಣ. Thank you, take care.